Engine ಮಾತ್ರ ನೀವು ಬಿ ಎಂ ಡಬ್ಲ್ಯೂದು ಅಂತ ಹೇಳ್ಬೋದು, ಬಟ್ ಮಿಕ್ಕಿದೆಲ್ಲ ಕೂಡ designed and manufactured by T V S, ನಮ್ಮ ಹೆಮ್ಮೆಯ ಭಾರತದ ಕಂಪನಿ. ಬರೀ ಕಾಸ್ಮೆಟಿಕ್ ಅಪ್ಡೇಟ್ ಅಲ್ಲ ಗುರು, ಇದು ವರ್ಕಿಂಗು. ಯಾವ ರೀತಿ ಅಂದರೆ TVS ಹೇಳ್ತಾರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ ಟ್ರಾನ್ಸ್ಪರೆಂಟ್ ಕ್ಲಚ್ ಕವರ್ನ ಕೊಟ್ಟಿದ್ದಾರೆ ಇದು, ಆ್ಯಂಡ್ ಕ್ರೂಸ್ ಕಂಟ್ರೋಲ್ ಇದೆ ಈ ಒಂದು ಗಾಡಿನಲ್ಲಿ. ತುಂಬಾನೇ ಖುಷಿ ವಿಚಾರ. ಸೊ ಯಾರೆಲ್ಲ ಈ ಗಾಡಿನ ಪ್ಲಾನ್ ಮಾಡ್ತಾ ಇದ್ದೀರಾ ಅವ್ರಿಗೆ ಈ ಆಫರು ನಮ್ಮ ಕಡೆಯಿಂದ ಸಿಗ್ತಾ ಇದೆ. ನಮಸ್ಕಾರ mototech kannada ವೀಕ್ಷಕರೇ, ನಾನು ನಿಮ್ಮ ಪುನೀತ್. ಸೊ ಇವತ್ತು ನಾನು ರಿವ್ಯೂ ಮಾಡಕ್ ಹೊರಟಿರುವಂಥ ವೆಹಿಕಲ್ ಇದೇನೆ T V S Apache R R three ten. So ಈ ಗಾಡಿ ಸಾಕಷ್ಟು ಸದ್ದು ಮಾಡಿದೆ ಇಂಡಿಯನ್ ಸ್ಪೋರ್ಟ್ ಬೈಕ್ ಮಾರ್ಕೆಟ್ನಲ್ಲಿ. ಯಾಕೆ, ಏನು, ಎತ್ತ, ಇದನ್ನ ತಗೋಬೋದಾ, ರೈಡ್ ಮಾಡೋದಕ್ಕೆ ಹೇಗಿದೆ, ಪ್ರೈಸ್ ಏನು, ಆ್ಯಂಡ್ ಇದರಲ್ಲಿ ಬರುವಂಥ ಡೈನಾಮಿಕ್ ಕಿಟ್ಸ್ ಅದು ಎಷ್ಟು ಕಾಸ್ಟ್ ಆಗುತ್ತೆ, ಎಲ್ಲ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ತಪ್ಪದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ MotoTech Kannada Instagram and YouTube ಎಲ್ಲ ಕಡೆ ನಾವಿದ್ದೀವಿ, ಎಲ್ಲ ಕಡೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರದ ಟೂ ವೀಲರ್ ಫೋರ್ ವೀಲರ್ ರಿವ್ಯೂಸ್ನ ಕನ್ನಡದಲ್ಲಿ ಫೋರ್ ಕೆ ಕ್ವಾಲಿಟಿನಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ರಿವ್ಯೂ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Let start the review of T V S Apache R R three ten.
Mototech Kannada.
Guys, ನೀವು ನೋಡ್ತಾ ಇದ್ದೀರಾ ಹೊಸ ಹೊಸ twenty twenty five T V S Apache R R three ten. R T R three ten ನೀವು ನೋಡಿರ್ತೀರಾ. ಆರ್ ಟಿ ಆರ್ ಅಂದರೆ ರೇಸ್ ಥ್ರಾಟಲ್ ರೆಸ್ಪಾನ್ಸ್ ಅಂತ, ಇದು R R three ten. R R ಅಂದರೆ ರೇಸ್ ರೆಪ್ಲಿಕಾ ಅಂತ, ರೇಸ್ ಬೈಕ್ ಯಾವ ರೀತಿ ಇರುತ್ತೆ ಅದರ ರೆಪ್ಲಿಕಾ ಇದು ಅಂತಾನೆ ಹೇಳ್ಬೋದು. ಆ್ಯಂಡ್ ಇದರೊಳಗಡೆ ಇರುವಂಥ ಎಂಜಿನ್ ಬಂದು ಬಿ ಎಂ ಡಬ್ಲ್ಯೂ ಅವ್ರದ್ದು. ಇಂಜಿನ್ ಮಾತ್ರ ನೀವು ಬಿ ಎಂ ಡಬ್ಲ್ಯೂದು ಅಂತ ಹೇಳ್ಬೋದು, ಬಟ್ ಮಿಕ್ಕಿದೆಲ್ಲ ಕೂಡ designed and manufactured by T V S, ನಮ್ಮ ಹೆಮ್ಮೆಯ ಭಾರತದ company T V S manufacture ಮಾಡಿರುವಂಥ ಈ ಒಂದು ಬೀಸ್ಟ್ ಆಫ್ ಅ ಮಷೀನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಗಾಡಿನ ಓಡಿಸೋಕೆ ಮಾತ್ರ ಸಕ್ಕದಾಗಿದೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಆ್ಯಂಡ್ ಪ್ರೀವಿಯಸ್ ವರ್ಷನ್ಗೂ ಈ ವರ್ಷನ್ಗೂ ಸಾಕಷ್ಟು ಅಪ್ಡೇಟ್ಸ್ನ ಕೊಟ್ಟಿದ್ದಾರೆ. ಇದು O B D two B compliant variant twenty twenty ಫೈವ್ದು. And previous ವರ್ಷನ್ಗಿಂತ ಈ ವರ್ಷನಲ್ಲಿ ನಿಮಗೆ ಫೋರ್ ಬಿ ಎಚ್ ಪಿ ಜಾಸ್ತಿ ಕೊಟ್ಟಿದ್ದಾರೆ and two newton meter torque ಜಾಸ್ತಿ ಆಗಿದೆ. ಅದು ಯಾಕೆ ಅಂದರೆ ಪಿಸ್ಟನ್ನ ಲೈಟ್ ವೇಟ್ ಮಾಡಿದ್ದಾರೆ, ಲೈಟ್ ಫೋರ್ಜ್ಡ್ ಪಿಸ್ಟನ್ನ ಇದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಥ್ರಾಟಲ್ ಬಾಡಿನ ದೊಡ್ಡದು ಮಾಡಿದ್ದಾರೆ. ಥ್ರಾಟಲ್ ಬಾಡಿ ಅಂದರೆ ಏರ್ ಇಂಟೇಕ್ ಆಗುತ್ತಲ್ಲ, ಆ ಏರ್ ಇಂಟೇಕ್ ಸಿಸ್ಟಮ್ನ ಸ್ವಲ್ಪ ಅಗಲವಾದ ಏರ್ ಇಂಟೇಕ್ ಸಿಸ್ಟಮ್ ಮಾಡಿದ್ದಾರೆ. ಸೊ ಹಾಗಾಗಿ ಒಳ್ಳೆ ಏರ್ ಪಾಸ್ ಆಗುತ್ತೆ ಎಂಜಿನ್ ಒಳಗಡೆ. ಸೊ ಅದರಿಂದ ನಿಮಗೆ ಬೆಟರ್ ಪವರ್ ಡೆಲಿವರಿ ಸಿಗುತ್ತೆ. ಸೊ ನೋ ಡೌಟ್ ಈ ಗಾಡಿ one of the better performing and fastest Indian made bikes of our country ಅಂತಲೇ ಹೇಳ್ಬೋದು. ಸೊ ಸ್ಟಾರ್ಟಿಂಗ್ ಫ್ರಮ್ ಫ್ರಂಟ್ ನೀವು ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ವಿಂಡಿ ಕಂಡೀಷನ್ಸು. ನನ್ನ ವಾಯ್ಸ್ ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ನೋಸ್ ನೀವು ನೋಡ್ತಾ ಇದ್ದೀರಾ, ತುಂಬಾ ಕ್ಯೂಟ್ ಆಗಿದೆ. ಈಗ ಬಂದು ಕನ್ವರ್ಜ್ ಆಗುತ್ತೆ. ಶಾರ್ಕ್ ಇನ್ಸ್ಪೈರ್ಡ್ ನೋಸ್ ಅಂತಲೇ ಕರೀತಾರೆ TVS ಅವರು ಇದನ್ನು. And bi L E D technology ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. Bi L E D twin L E D projector head ಲ್ಯಾಂಪ್ಸ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ. ಆನ್ ಮಾಡಿ ತೋರಿಸ್ತೀನಿ. ಕೀನ ಆನ್ ಮಾಡಿದ್ರೆ ಈ ರೀತಿ ಕಾಣುತ್ತೆ. ಸದ್ಯಕ್ಕೆ ಇದು ಲೋ ಬೀಮಲ್ಲಿದೆ, ಹೈ ಬೀಮ್ ಪ್ರೆಸ್ ಮಾಡ್ತೀನಿ.
ಸೊ ನೋಡಿ, low beam, high beam toggle ಆಗುತ್ತೆ. ಆಫ್ ಮಾಡಿಬಿಡೋಣ, ಬ್ಯಾಟ್ರಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು. ಆ್ಯಂಡ್ ವೈಸರ್, ಕ್ಲಿಯರ್ ವೈಸರ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ. ಆ್ಯಂಡ್ ನಾನೀಗ ರಿವ್ಯೂ ಮಾಡೋಕೆ ಹೊರಟಿರುವಂಥ ವೆಹಿಕಲ್ ಇದೆಯಲ್ಲ, ಇದು ಬಂದು ಟಾಪ್ ಎಂಡ್ ವೇರಿಯಂಟು. ಇದರಲ್ಲಿ ನಿಮಗೆ ಏನು ಸಿಗುತ್ತೆ ಅಂದರೆ ಬಿ ಟಿ ಒ ಅಂತ ಹೇಳ್ಬೋದು ಇದನ್ನು, ಅಂದರೆ ಬಿಲ್ಟ್ ಟು ಆರ್ಡರ್ ಅಂತ. ಈ ಬಿಲ್ಟ್ ಟು ಆರ್ಡರ್ ಅಂದರೆ ನೀವು ಯಾವ ರೀತಿ ಬೇಕು ಆ ರೀತಿ ನೀವು ನಿಮ್ಮ ಗಾಡಿನ ಕಸ್ಟಮೈಸ್ ಮಾಡಿಸ್ಕೋಬೋದು. ಎರಡು ಡೈನಾಮಿಕ್ ಕಿಟ್ಸ್ ಬರುತ್ತೆ. ಆ ಕಿಟ್ಸ್ ಬಗ್ಗೆ ಮುಂದಕ್ಕೆ ಡೀಟೇಲ್ ಆಗಿ ಹೇಳ್ತೀನಿ. ಆ ಕಿಟ್ಸ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವು ಓಡಿಸ್ಬೋದು. ಆ್ಯಂಡ್ ನೀವೀಗ ನೋಡ್ತಿರುವಂಥ ವೆಹಿಕಲ್ ಆ ಕಿಟ್ ಇನ್ಸ್ಟಾಲ್ ಆಗಿದೆ. ಡೈನಾಮಿಕ್ ಪ್ರೋ ಕಿಟ್ನ ಇನ್ಸ್ಟಾಲ್ ಮಾಡ್ಕೊಂಡಿರುವಂಥ ವೆಹಿಕಲ್ ಇದು, fully loaded top end variant. And ಈ ಗಾಡಿನ ಪ್ರೊವೈಡ್ ಮಾಡಿದಂಥ ನಮ್ಮ ಮೈಸೂರಿನ flagship T V S dealership ಆಗಿರುವಂಥ AMBARI T V S ಅವ್ರಿಗೆ thanks ಹೇಳ್ತಾ ಈ ರಿವ್ಯೂನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
AMBARI T V S ಬಂದು ನಮ್ಮ mysuru ಬಂಬೂ ಬಜಾರ್ ರೋಡಲ್ಲಿರುವಂಥ premium T V S dealership ಆಗಿದೆ. ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ karnataka ದಲ್ಲೇ ನಂಬರ್ ಒನ್ ಅಂಡ್ ಇಡೀ ಇಂಡಿಯಾದಲ್ಲೇ ಸೆಕೆಂಡ್ ಪ್ಲೇಸ್ ಪಡೆದಿರುವಂತಹ ಡೀಲರ್ಶಿಪ್ ಇದಾಗಿದೆ. ನೀವು ಯಾವುದೇ T V S two wheeler ನ ತಗೋಬೇಕು ಅಂದ್ರೂ ಅಥವಾ T V S original accessories and merchandise ನ ಪರ್ಚೇಸ್ ಮಾಡಬೇಕು ಅಂದ್ರೂ ಇಲ್ಲಿಗೆ ಬನ್ನಿ. ಇಲ್ಲಿನ ವೆಲ್ ಟ್ರೈನ್ಡ್ ಸ್ಟಾಫ್ಸ್ ನಿಮಗೆ ಹೆಲ್ಪ್ ಮಾಡ್ತಾರೆ. ಟೆಸ್ಟ್ ರೈಡ್ ಮಾಡಿ, ಬುಕಿಂಗ್ ಮಾಡಿ, ಒಳ್ಳೊಳ್ಳೆ ಆಫರ್ಸ್ ಕೂಡ ನಿಮಗೆ ಕೊಡ್ತಾರೆ. ಲೋನ್ ಫೆಸಿಲಿಟಿ ಇದೆ. ನಿಮ್ಮ ಯಾವುದೇ ಬ್ರ್ಯಾಂಡ್ ನ ಹಳೆಯ ಟೂ ವೀಲರ್ ನ ನೀವು ಎಕ್ಸ್ಚೇಂಜ್ ಮಾಡಬೇಕು ಅಂದ್ರೂ ಕೂಡ ಅವರು ಹೆಲ್ಪ್ ಮಾಡ್ತಾರೆ. ಬೆಸ್ಟ್ ಪಾರ್ಟ್ ಏನಪ್ಪಾ ಅಂದ್ರೆ ನನಗಿಷ್ಟ ಆಗಿದ್ರು ಆಲ್ಮೋಸ್ಟ್ ಎಲ್ಲಾ ಮಾಡೆಲ್ ಗಾಡಿಗಳ ವೇರಿಯಂಟ್ಸು, ಎಲ್ಲಾ ಕಲರ್ಸು ಇಲ್ಲೇ ಡಿಸ್ಪ್ಲೇ ಇರುತ್ತೆ. ಹಿಂದೆನೆ ಸ್ಟಾಕ್ ಯಾರ್ಡ್ ಇದೆ. ಸೊ ನೀವು ಕಣ್ಣಾರೆ ಗಾಡಿನ ನೋಡಿ ಅಲ್ಲೇ ಡಿಸೈಡ್ ಮಾಡಬಹುದು. ಜೊತೆಗೆ ನಿಮ್ಮ ಹಳೆಯ T V S two wheeler ನ ಸರ್ವಿಸ್ ಮಾಡಿಸಬೇಕು ಅಂತಿದ್ರೆ AMBARI T V S ಬನ್ನಿ. ಎಕ್ಸ್ಪೀರಿಯನ್ಸ್ಡ್ ಮೆಕ್ಯಾನಿಕ್ ಗಳಿರುವಂತಹ ಒಳ್ಳೆ ಸರ್ವಿಸ್ ಫೆಸಿಲಿಟಿ ಕೂಡ ಇದೆ. ಇಲ್ಲೇ ಕಸ್ಟಮರ್ ಲಾಂಜ್ ಅಲ್ಲೇ ಕುತ್ಕೊಂಡು ನೀವು ನಿಮ್ ಗಾಡಿ ಸರ್ವಿಸ್ ಆಗೋದನ್ನ ನೋಡಬಹುದು. ಸೊ ನೆಕ್ಸ್ಟ್ ಟೈಮ್ ನೀವೇನಾದ್ರೂ T V S two wheeler ನ ಬೈ ಮಾಡಬೇಕು ಅಥವಾ ಸರ್ವಿಸ್ ಮಾಡಿಸಬೇಕು ಅಂತ ಅನ್ಕೊಂಡಿದ್ರೆ AMBARI T V S ಬನ್ನಿ. ಇನ್ ಕೇಸ್ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಅಲ್ಲಿ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಕೂಡ ಅವರ ಅಡ್ರೆಸ್ ಮತ್ತೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ನ ಹಾಕಿದೀನಿ, ಚೆಕ್ ಮಾಡಿ.
ಸೊ ಹೆಡ್ಲೈಟ್ನ ನೀವು ನೋಡಿದ್ರಿ. ಈಗ ಹೆಡ್ಲೈಟ್ ಆದಮೇಲೆ ಅದರ ಕೆಳಗಡೆ ಬರುತ್ತೆ U S D forks, inverted ಫೋಕ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಫೋಕ್ಸ್ ಜೊತೆಗೆ ನೀವಿಲ್ಲಿ ಅಬ್ಸರ್ವ್ ಮಾಡಬೇಕಾಗಿರುವಂಥ ವಿಚಾರ ಏನಂದರೆ ರೆಡ್ ಕಲರ್ ಅಲಾಯ್ಸ್ನ ಕೊಟ್ಟಿದ್ದಾರೆ ವಿತ್ ಡಿಸ್ಕ್ ಬ್ರೇಕ್, ಪೆಟಲ್ ಡಿಸ್ಕ್ನ ಕೊಟ್ಟಿದ್ದಾರೆ. ಆ್ಯಂಡ್ ಸೆವೆಂಟೀನ್ ಇಂಚ್ ಅಲಾಯ್ ವೀಲ್ಸ್ನ ಆಫರ್ ಮಾಡ್ತಿದ್ದಾರೆ ನಿಮಗೆ. ಆ್ಯಂಡ್ ಈ ಟೈರ್ನ ವಿಶೇಷತೆ ಏನಪ್ಪ ಅಂದರೆ ಇದು ಮಿಶಲಿನ್ ಅವರ ರೋಡ್ ಫೈವ್ ಟೈರ್ಸ್ ಅಂತ ಕರೀತಾರೆ. ಇದು ನಿಮಗೆ ಲೋ ರೋಲಿಂಗ್ ರೆಸಿಸ್ಟೆನ್ಸ್ನ ಆಫರ್ ಮಾಡುತ್ತೆ ಆ್ಯಂಡ್ ವೆಟ್ ಸರ್ಫೇಸಸ್ ಅಲ್ಲಿ ಬ್ರೇಕಿಂಗ್ ಸಖತ್ತಾಗಿ ಮಾಡುತ್ತೆ ಆ್ಯಂಡ್ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿದೆ. ಈ ಥರದ ಗಾಡಿಗಳಿಗೆ ಹೇಳಿ ಮಾಡಿಸಿದಂಥ ಟೈರ್ ಇದು ಅಂತಾನೆ ಹೇಳ್ಬೋದು. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ R T D S C badging ನ ಕೂಡ ಕೊಟ್ಟಿದ್ದಾರೆ. R T D S C ಅಂದರೆ race tuned dynamic stability control ಅಂತ. ಅಂದರೆ ಟಾಪ್ ಎಂಡ್ ವೇರಿಯಂಟ್ ಅಲ್ಲಿ ಈ ಒಂದು ಸ್ಟಿಕ್ಕರ್ನ ಆ್ಯಡ್ ಮಾಡಿರ್ತಾರೆ. ಸೊ ನೀವು ನೋಡ್ತಾ ಇದ್ದೀರಾ ಮುಂದೆ ಕೂಡ ಎ ಬಿ ಎಸ್ ಇದೆ, ಹಿಂದೆ ಕೂಡ ಎ ಬಿ ಎಸ್ ಇದೆ. ಎರಡು ಕಡೆ ಡಿಸ್ಕ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ. Dual channel A B S ಜೊತೆಗೆ ಸ್ಟ್ಯಾಂಡರ್ಡ್ ಆಗಿ ಈ ಗಾಡಿ ಬರುತ್ತೆ. ಆ್ಯಂಡ್ ಇಲ್ಲಿ ವಿಂಗ್ಲೆಟ್ಸ್ನ ಕೊಟ್ಟಿದ್ದಾರೆ. ಇದೇ ಇದರ ವಿಶೇಷತೆ. ಟ್ವೆಂಟಿ ಟ್ವೆಂಟಿ ಫೈವ್ ವೇರಿಯಂಟಲ್ಲಿ ಈ ವಿಂಗ್ಲೆಟ್ಸ್ ಬರೀ ಕಾಸ್ಮೆಟಿಕ್ ಅಪ್ಡೇಟ್ ಅಲ್ಲ ಗುರು, ಇದು ವರ್ಕಿಂಗು. ಯಾವ ರೀತಿ ಅಂದರೆ T V S ಹೇಳ್ತಾರೆ, ನೀವು ಹೈಯರ್ ಸ್ಪೀಡ್ಸಲ್ಲಿ ಈ ಗಾಡಿನ ಓಡಿಸುವಾಗ, ಅಂದರೆ ಟಾಪ್ ಸ್ಪೀಡ್ ಏನಿದೆ ಆ ಟಾಪ್ ಸ್ಪೀಡ್ನ ಹತ್ತತ್ರ ಹೋಗ್ತಿದ್ದಾಗಲೇ ಡೌನ್ವರ್ಡ್ ಫೋರ್ಸ್ ಏನಿದೆ ಆ ಡೌನ್ ಫೋರ್ಸ್ನ ಆಫರ್ ಮಾಡುತ್ತೆ. TVS ಹೇಳೋ ಪ್ರಕಾರ ಮೂರು ಕೆ ಜಿ ಡೌನ್ ಫೋರ್ಸ್ನ ಆಫರ್ ಮಾಡುತ್ತೆ ಈ ಒಂದು ವಿಂಗ್ಲೆಟ್. ಯೂಶಲಿ ಹೈಯರ್ ಪರ್ಫಾರ್ಮೆನ್ಸ್ ವೆಹಿಕಲ್ಸಲ್ಲಿ ಈ ಥರದ ವಿಂಗ್ಲೆಟ್ಸ್ನ ನೀವು ನೋಡ್ತೀರಾ. ಡುಕಾಟಿ ಆಗಿರ್ಬೋದು, ಬೇರೆ ಬೇರೆ ಟಾಪ್ ಬ್ರ್ಯಾಂಡ್ಸಲ್ಲಿ ಆಗಿರ್ಬೋದು, ಈ ಥರದ ವಿಂಗ್ಲೆಟ್ಸ್ನ ಕೊಟ್ಟಿದ್ದಾರೆ. ಅದೇ ಥರದ ವಿಂಗ್ಲೆಟ್ಸ್ ಇದರಲ್ಲೂ ಸಿಗ್ತಾ ಇದೆ, ಡೌನ್ ಫೋರ್ಸ್ನ ಆಫರ್ ಮಾಡುತ್ತೆ. ಅದರ ಕೆಳಗಡೆ ಎಲ್ ಇ ಡಿ ವಿಂಕರ್ಸ್ ಅಂದರೆ ಟರ್ನ್ ಇಂಡಿಕೇಟರ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಲಿಕ್ವಿಡ್ ಕೂಲ್ಡ್ ಎಂಜಿನ್ ಆಗಿರೋದ್ರಿಂದ ರೇಡಿಯೇಟರ್ ಇಲ್ಲೇ ಇದೆ. ಇಲ್ಲಿಂದ ನಿಮಗೆ ಏರ್ ಪಾಸ್ ಆಗಿ ರೇಡಿಯೇಟರ್ಗೆ ಏರ್ ಹೋಗುತ್ತೆ. ಆ್ಯಂಡ್ ಸೈಡಿಂದ ಗಾಡಿ ನೋಡೋದಕ್ಕೆ ಈ ರೀತಿ ಕಾಣುತ್ತೆ. ನೂರ ಎಂಬತ್ತು ಎಮ್ ಎಮ್ ಗ್ರೌಂಡ್ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ, ತುಂಬಾ ಸಫಿಷಿಯಂಟ್ ಅಂತ ಹೇಳ್ಬೋದು. ಆ್ಯಂಡ್ ಈ ಗಾಡಿ ಬಂದು not only a sports bike, ಇದೊಂದು ಸ್ಪೋರ್ಟ್ ಟೂರರ್ ಅಂತಲೇ ಹೇಳ್ಬೋದು. ಟೂರಿಂಗ್ಗೆ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಇಲ್ಲಿರುವಂಥ ಡಿಕ್ಯಾಲ್ಸ್ ಆಗಿರ್ಬೋದು, ಪೇಂಟ್ ಆಗಿರ್ಬೋದು, ಈ blue colour variant B T ಒನಲ್ಲಿ ಸಿಗುತ್ತೆ. ಆ್ಯಂಡ್ ಈ ಥರದ ರೇಸಿಂಗ್ ಡಿಕ್ಯಾಲ್ಸ್ ಆಗಿರ್ಬೋದು, ಸ್ಟ್ರೈಪ್ಸ್ ಆಗಿರ್ಬೋದು, ಇದೆಲ್ಲ ಟಾಪ್ ಎಂಡಲ್ಲೇ ನಿಮಗೆ ಸಿಗೋದು. ಅಪಾಚೆ ಬ್ಯಾಡ್ಜಿಂಗ್ನ ಕೊಟ್ಟಿದ್ದಾರೆ, ಮೇಲೆ Apache I mean T V S ಅವರ ಲೋಗೋ ಇದೆ. ಅದರ ಕೆಳಗಡೆ racing since nineteen eighty two ಕೊಟ್ಟಿದ್ದಾರೆ, ಅಂದರೆ TVS ರೇಸಿಂಗ್ ಆವಾಗಲೇ ಶುರು ಆಗಿದ್ದು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಾ D O H C reverse incline ಅಂತ ಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ double over head cam shaft ಅಂತ, double overhead cam shaft reverse inclined ಇಲ್ಲಿ ಕಾಣ್ತಿದೆ ನೋಡಿ. ಅದು ಅಂದರೆ ಎರಡು ಕ್ಯಾಮ್ ಶಾಫ್ಟ್ನ ನಿಮಗೆ ಕೊಟ್ಟಿದ್ದಾರೆ, ಅದು ಡಬಲ್ ಓವರ್ ಹೆಡ್ ಮೇಲಿದೆ. ಆ್ಯಂಡ್ ಅಲ್ಲಿಂದ ನಿಮಗೆ ಎಕ್ಸಾಸ್ಟಿಂದ ನಿಮಗೆ ಎಕ್ಸಾಸ್ಟ್ ಗ್ಯಾಸ್ ಆಚೆಗೆ ಹೋಗುತ್ತೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಟ್ರಾನ್ಸ್ಪರೆಂಟ್ ಕ್ಲಚ್ ಕವರ್ನ ಕೊಟ್ಟಿದ್ದಾರೆ. ಇದು ಮೂವಿಂಗಲ್ಲಿ ಈ ಥರ ಕಾಣ್ತಾ ಇದೆ. ಆ್ಯಂಡ್ ಗಾಡಿ ಸ್ಟಾರ್ಟ್ ಮಾಡಿದಾಗ ಇದು ರೊಟೇಟ್ ಆದಾಗ ತುಂಬಾ ಸಖತ್ತಾಗಿ ಕಾಣುತ್ತೆ. ಸೊ ಓವರ್ ಆಲ್ ಈ ಗಾಡಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಯೂಸ್ ಮಾಡಿರುವಂಥ ಫ್ರೇಮ್ ಇದೆಯಲ್ಲ, ಇಲ್ಲಿ ರೆಡ್ ಕಲರಲ್ಲಿ ಕಾಣ್ತಿದೆಯಲ್ಲ, ಈ ಫ್ರೇಮ್ ಬಂದು ಸ್ಟೀಲ್ ಟ್ರೆಲ್ಲಿಸ್ ಫ್ರೇಮ್ ಅಂತ, ತುಂಬಾ sturdy frame. Premium bikes and performance variant ಬೈಕ್ಗಳಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಮೊನೋಶಾಕ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಸೈಲೆನ್ಸರ್ ನೀವು ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಸ್ಪೋರ್ಟಿ ಆಗಿದೆ. ಬಟ್ ಇನ್ನೂ ಸ್ವಲ್ಪ ಚೆನ್ನಾಗಿ ಡಿಸೈನ್ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಅನಿಸಿಕೆ. ಆ್ಯಂಡ್ ರೇರ್ ಟೈರ್ ನೀವು ನೋಡ್ತಾ ಇದ್ದೀರಾ, ಅದು ಕೂಡ ಸೆವೆಂಟೀನ್ ಇಂಚ್ ವೀಲ್ಸ್ನ ಆಫರ್ ಮಾಡಿದ್ದಾರೆ ನಿಮ್ಗೆ ಇಲ್ಲಿ, ಅದು ಕೂಡ ತುಂಬಾನೇ ಚೆನ್ನಾಗಿದೆ. ರೇಡಿಯಲ್ ಟೈರ್ ಇದು ಬೇಸಿಕ್ಲಿ. ಆ್ಯಂಡ್ ಇಲ್ಲಿ ಒಂದು ಟೈರ್ ಹಗ್ಗರ್ನ ಕೊಟ್ಟಿದ್ದಾರೆ. ಆ್ಯಂಡ್ ರೇರ್ ಟೈಲ್ ಲ್ಯಾಂಪ್ ಬಂದು ಈ ರೀತಿ ಇದೆ. ಇದನ್ನ snake fang inspired L E D tail lamps ಅಂತ ಹೇಳ್ತಾರೆ TVS ಅವರು. ಅಂದರೆ ಹಾವಿನ ಹಲ್ಲಿದೆಯಲ್ಲ, ಆ ಹಾವಿನ ಹಲ್ಲಿನ ಥರನೇ ಟೈಲ್ ಲ್ಯಾಂಪ್ ಕಾಣುತ್ತೆ ಅಂತ. ಆ್ಯಂಡ್ ಎಲ್ ಇ ಡಿ ವಿಂಕರ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಸೀಟ್ಸ್ ಬಂದು ತುಂಬಾನೇ ಹಾರ್ಡ್ ಆಗಿದೆ. ಇಲ್ಲಿ ಒಬ್ಬರು ಆರಾಮಾಗಿ ಕೂತ್ಕೊಂಡು ರೈಡ್ ಮಾಡ್ಬೋದು. ಎಂಟುನೂರ ಹತ್ತು ಎಮ್ ಎಮ್ ಸೀಟ್ ಹೈಟ್ ಇದೆ. ಹಿಂದ್ಗಡೆ ನೀವು ಲಾಂಗ್ ರೈಡ್ಸ್ಗೆ ಹೋಗೋದಕ್ಕೆ ಅಷ್ಟು ಕಂಫರ್ಟೇಬಲ್ ಅನ್ಸೋದಿಲ್ಲ. ಹಿಂದ್ಗಡೆ ಯಾರು ಕೂತ್ಕೋತಾರೆ ಅವರು. ಲಾಂಗರ್ ರೈಡ್ಸ್ಗೆ ಯೂಶಲಿ ಒಬ್ಬರು ರೈಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಿಂದ್ಗಡೆ ಇರುವಂಥ ಸೀಟು ಲಾಂಗರ್ ರೈಡ್ಸ್ಗೆ ಅಷ್ಟು ಕಂಫರ್ಟೇಬಲ್ ಇರೋದಿಲ್ಲ ಅಂತ ನನ್ನ ಅನಿಸಿಕೆ. ಆ್ಯಂಡ್ ಇಲ್ಲಿ ಕೊಟ್ಟಿರುವಂಥ ಕೀನ ಉಪಯೋಗಿಸ್ಕೊಂಡು ಈ ಸೀಟ್ನ ರಿಮೂವ್ ಮಾಡ್ಬೋದು, ನಿಮ್ಮ ಟೂಲ್ ಕಿಟ್ ಅದರೊಳಗಡೆ ಇಟ್ಕೋಬೋದು. ಈ ಗಾಡಿಯ ಕನ್ಸೋಲ್ ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ. ಸೊ ಕನ್ಸೋಲ್ ಚೆಕ್ಔಟ್ ಮಾಡೋದಕ್ಕಿಂತ ಮುಂಚೆ ಕೀ ನೋಡಿ, ರೆಗ್ಯುಲರ್ ಸ್ಟ್ಯಾಂಡರ್ಡ್ ಕೀನ ನಿಮಗೆ ಆಫರ್ ಮಾಡ್ತಿದ್ದಾರೆ ಈ ಒಂದು ವೆಹಿಕಲ್ನಲ್ಲಿ. ಬಟ್ ಕನ್ಸಿಡರಿಂಗ್ the price ಇನ್ನೂ ಚೆನ್ನಾಗಿರುವಂಥ ಕೀ, ಗುಡ್ ಲುಕಿಂಗ್ ಕೀನ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಅನಿಸಿಕೆ. ವೇವ್ ಬೈಟ್ ಫಾರ್ಮಲ್ಲಿ ಈ ಒಂದು ಕೀನ ಕೊಟ್ಟಿದ್ದಾರೆ, ನೋಡ್ತಿರ್ಬೋದು. ಇದನ್ನ ಟರ್ನ್ ಆನ್ ಮಾಡ್ತೀನಿ.
ಸೊ ಟರ್ನ್ ಆನ್ ಮಾಡ್ತಿದ್ದಾಗೆ five inch T F T colour display ನಿಮಗೆ ಕಾಣುತ್ತೆ. Build to order, R T D S C ಈ ಬ್ಯಾಡ್ಜಿಂಗ್ ಎಲ್ಲ ಬರುತ್ತೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ರೈಟ್ ನಾವು ಸ್ಪೋರ್ಟ್ ಮೋಡಲ್ಲಿ ಗಾಡಿ ಇದೆ. ಸೊ ಸ್ಪೋರ್ಟ್ ಮೋಡಲ್ಲಿ ಇರ್ಬೋದಾದಂಥ ಯೂಸರ್ ಇಂಟರ್ಫೇಸ್ನ ಅದು ತೋರಿಸ್ತಾ ಇದೆ. ಟೈಮ್ ಡಿಸ್ಪ್ಲೇ ಆಗುತ್ತೆ, ಇಲ್ಲಿ ಯಾವ ಮೋಡಲ್ ಇದೆ ಅದು ಗೊತ್ತಾಗುತ್ತೆ. ಅದರ ಕೆಳಗಡೆ ಸ್ಪೀಡ್ ಆಬ್ವಿಯಸ್ಲಿ, ಆ್ಯಂಡ್ ಈ ಕಡೆ ಆರ್ ಪಿ ಎಮ್ಮು ಡಿಸ್ಪ್ಲೇ ಆಗುತ್ತೆ. ನಿಮ್ಮ ಇಂಜಿನ್ ಹೀಟ್ ಆಗಿದೆಯಾ ಏನು ಎತ್ತ, ಕೋಲ್ಡ್ ಹೀಟ್ ಎಲ್ಲ ಇಲ್ಲೇ ಗೊತ್ತಾಗುತ್ತೆ. ಆ್ಯಂಡ್ ಈ ಕಡೆ ಫ್ಯೂಯಲ್ ಗೊತ್ತಾಗುತ್ತೆ, ಓಡೋಮೀಟರ್ ರೇಂಜ್ ಅಂದರೆ ಇರುವಂಥ ಫ್ಯೂಲ್ನಲ್ಲಿ ಎಷ್ಟು ದೂರ ಹೋಗ್ಬೋದು ನೀವು ಅನ್ನೋದೆಲ್ಲ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ಈ ಥರದ ಫೀಚರ್ಸ್ ಎಲ್ಲ ಇದರಲ್ಲಿ ಕೊಟ್ಟಿದ್ದಾರೆ. ನೀವೇನಾದರೂ T V S smart connect app ಮುಖಾಂತರ ಗಾಡಿಯಿಂದ I mean ಗಾಡಿಗೆ ಕನೆಕ್ಟ್ ಆಗ್ತೀರಾ ಅಂದರೆ ಬ್ಲೂಟೂತ್ ಮುಖಾಂತರ ಸಾಕಷ್ಟು ಆಪ್ಷನ್ಸ್ನ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಗಾಡಿಯ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ನಿಮ್ಮ ಮೊಬೈಲ್ ಫೋನಲ್ಲೇ ಸಿಕ್ಬಿಡುತ್ತೆ. ಲೈಕ್ ಲ್ಯಾಪ್ ಟೈಮರ್ ಆಗಿರ್ಬೋದು, ಹೈಯರ್ ಸ್ಪೀಡ್ ಆಗಿರ್ಬೋದು, ಟ್ರಿಪ್ ಟೈಮ್ ಆಗಿರ್ಬೋದು, ಕಂಪ್ಲೀಟ್ ಆ ಒಂದು ರೇಸ್ ಟೆಲಿಮೆಟ್ರಿ ಏನಿದೆ ಎಲ್ಲವೂ ಕೂಡ ನಿಮ್ಮ ಮೊಬೈಲ್ ಫೋನಲ್ಲೇ ನಿಮಗೆ ಸಿಗುತ್ತೆ. ಇದು ನೋಡೋದಕ್ಕೆ ಒಂದು ಮೊಬೈಲ್ ಫೋನ್ ಥರನೇ ಇದೆ, ಫೈವ್ ಇಂಚ್ ಡಿಸ್ಪ್ಲೇ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಮೋಡ್ನ ಚೇಂಜ್ ಮಾಡ್ತಿದ್ದಾಗೇ ಇದರ ಯೂಸರ್ ಇಂಟರ್ಫೇಸ್ ಕೂಡ ಚೇಂಜ್ ಆಗುತ್ತೆ, ಅದನ್ನು ತೋರಿಸ್ತೀನಿ. ಆ್ಯಂಡ್ ಈ ಒಂದು ಗಾಡಿನಲ್ಲಿ ಒಟ್ಟು ನಾಲ್ಕು ರೈಡ್ ಮೋಡ್ಸ್ನ ಆಫರ್ ಮಾಡಿದ್ದಾರೆ. ಒಂದು ಅರ್ಬನ್, ಇನ್ನೊಂದು ರೈನ್, ಇನ್ನೊಂದು ಸ್ಪೋರ್ಟ್, ಮತ್ತು last but not the least track. ಈ ನಾಲ್ಕು ಮೋಡ್ಸ್ನ ನೀವು ಉಪಯೋಗಿಸ್ಕೋಬೋದು. ಅರ್ಬನ್ ಮೋಡ್ ಬಂದು ನೀವು ಡೇ ಟು ಡೇ ಅರ್ಬನ್ ಅಂತ ಹೇಳಿದಾರಲ್ಲ, ಹೆಸರಲ್ಲೇ ಇದೆ, ಸಿಟಿ ರೈಡ್ಸ್ಗೆ ಯೂಸ್ ಮಾಡ್ಕೋಬೋದು. ನೀವೇನಾದರೂ ನೆಕ್ಸ್ಟ್ ಮೋಡ್ ರೈನ್ ಹೋಗ್ತೀರಾ ಅಂದರೆ ಅದು ವೆಟ್ ಸರ್ಫೇಸಸ್ಸಲ್ಲಿ, ಅಂದರೆ ಮಳೆ ಬರ್ತಿರುವಾಗ ಆಗಿರ್ಬೋದು, ವೆಟ್ ಸರ್ಫೇಸ್ ಮೇಲೆ ನೀವು ರೈಡ್ ಮಾಡುವಾಗ ರೈನ್ ಮೋಡ್ಗೆ ಹೋಗ್ತೀರಾ. ಇನ್ನೂ ಸ್ವಲ್ಪ ಜಾಸ್ತಿ ಪವರ್ ಬೇಕು, ಹೈವೇನಲ್ಲಿ ಹೋಗ್ತಿದ್ದೀನಿ ಅಂದರೆ ನೀವು ಸ್ಪೋರ್ಟ್ ಮೋಡ್ಗೆ ಹಾಕೋಬೋದು. ಬಟ್ ಗಾಡಿಯ ಕಂಪ್ಲೀಟ್ ಪವರ್ ನೀವೇನಾದರೂ ಅನ್ಲೀಶ್ ಮಾಡಬೇಕು ಅಂದರೆ ಟ್ರ್ಯಾಕ್ ಮೋಡ್ಗೆ ಹಾಕೋಬೇಕಾಗತ್ತೆ. ಪ್ರತಿಯೊಂದು ಮೋಡ್ಗೆ ತಕ್ಕ ಹಾಗೆ ಟ್ರ್ಯಾಕ್ಷನ್ ಕಂಟ್ರೋಲ್ಸ್ ಆಗಿರ್ಬೋದು ಆ್ಯಂಡ್ ನಿಮ್ಮ ಎ ಬಿ ಎಸ್ ಸೆಟ್ಟಿಂಗ್ ಆಗಿರ್ಬೋದು ಚೇಂಜ್ ಆಗುತ್ತೆ ನಿಮ್ಮ ರೈಡ್ಗೆ ಅನುಕೂಲ ಆಗೋ ಥರ. ಆ್ಯಂಡ್ ಇನ್ನು ಬಟನ್ಸ್, ಫೀಚರ್ಸ್ ಏನೇನು ಕೊಟ್ಟಿದ್ದಾರೆ ಚೆಕ್ಔಟ್ ಮಾಡೋಣ. ಅಡ್ಜಸ್ಟಬಲ್ ಕ್ಲಚ್ನ ಕೊಟ್ಟಿದ್ದಾರೆ, ನೀವು ಇಲ್ಲಿ ಫೋರ್ ಸ್ಟೆಪ್ ಅಡ್ಜಸ್ಟ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಕೂಡ ಬ್ರೇಕ್ನ ಕೂಡ ಅಡ್ಜಸ್ಟ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ನಿಮಗೆ ಹೈ ಬೀಮ್, ಲೋ ಬೀಮ್ ಮತ್ತು ಪಾಸ್ ಲ್ಯಾಂಪ್ ಮೂರು ಕೂಡ ಇಂಟಿಗ್ರೇಟೆಡ್ ಆಗಿ ಕೊಟ್ಟಿದ್ದಾರೆ. ಇದು ಹೈ, ಇದು ಲೋ, ಒತ್ತಿ ಹಿಡ್ಕೊಂಡ್ರೆ ಪಾಸ್ ಲ್ಯಾಂಪ್ ವರ್ಕ್ ಆಗುತ್ತೆ. ಆ್ಯಂಡ್ ಹಾಗೆಯೇ ಇಲ್ಲಿ ಹಜಾರ್ಡ್ ಲ್ಯಾಂಪ್ನ ಆನ್ ಮಾಡುವಂಥ ಬಟನ್ ಇದೆ, ಒತ್ತಿ ಹಿಡ್ಕೊಂಡ್ರೆ ನಾಲ್ಕು ಇಂಡಿಕೇಟರ್ಸ್ ಒಟ್ಟಿಗೆ ಆನ್ ಆಗುತ್ತೆ. ಆ್ಯಂಡ್ ಕ್ರೂಸ್ ಕಂಟ್ರೋಲ್ ಇದೆ ಈ ಒಂದು ಗಾಡಿನಲ್ಲಿ. ತುಂಬಾ ಖುಷಿ ವಿಚಾರ, ಈ ಥರ ತ್ರೀ ಹಂಡ್ರೆಡ್ ಸಿ ಸಿನಲ್ಲಿ ಕ್ರೂಸ್ ಕಂಟ್ರೋಲ್ ಕೊಟ್ಟಿರೋದು ಸಖತ್ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಲಾಂಗರ್ ಡಿಸ್ಟೆನ್ಸ್, ನಾನು ಆಗಲೇ ಹೇಳಿದ್ನಲ್ಲ, ಇದೊಂದು ಸ್ಪೋರ್ಟ್ ಟೂರಿಂಗ್ ವೆಹಿಕಲ್ ಅಂತ. ಸೊ ಹಾಗಾಗಿ ನೀವೇನಾದರೂ ಲಾಂಗರ್ ಡಿಸ್ಟೆನ್ಸ್ ಹೋಗ್ತಿದ್ದೀರಾ ಅಂದರೆ ಈ ಥರದ ಆಪ್ಷನ್ಸು, ಫೀಚರ್ಸು ಹೆಲ್ಪ್ ಆಗುತ್ತೆ. ಇದನ್ನು ಪ್ರೆಸ್ ಮಾಡಿದ್ರೆ, ನೆತ್ತಿ ಮೇಲೆ ಈ ಥರ ಪ್ರೆಸ್ ಮಾಡಿದ್ರೆ ಕ್ರೂಸ್ ಕಂಟ್ರೋಲ್ ಆನ್ ಆಗುತ್ತೆ. ಆ್ಯಂಡ್ ಕ್ರೂಸ್ ಕಂಟ್ರೋಲ್ ಆನ್ ಆದಮೇಲೆ ಮೇಲೆ ಕೆಳಗಡೆ ನಿಮ್ಮ ಸ್ಪೀಡ್ನ ಹೈ ಲೋ ಇಲ್ಲೇ ಮಾಡ್ಕೋಬೋದು, ಸೆಟ್ ಮಾಡ್ಕೋಬೋದು. ಆ್ಯಂಡ್ ಅದರ ಕೆಳಗಡೆ ನಿಮಗೆ up, down and back, enter ಎಲ್ಲ ನಿಮ್ಮ ಮೆನ್ಯೂ ಆಪ್ಷನ್ಸ್ನ ಟಾಗಲ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ರೈಡ್ ಮೋಡ್ಸ್ಗೆ ಎಂಟರ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಟಿ ವಿ ಎಸ್ ಹೇಳೋ ಪ್ರಕಾರ ಇದರ ಟಾಪ್ ಸ್ಪೀಡ್ ಬಂದು ನೂರ ಅರವತ್ನಾಲ್ಕು ಕಿಲೋಮೀಟರ್ ಪರ್ ಹಾರ್. ಅದನ್ನು ಅಷ್ಟು ಟಾಪ್ ಸ್ಪೀಡಲ್ಲಿ ಎಲ್ಲಿ ಓಡಿಸೋದು ದೇವರನ್ನ ನನಗಂತೂ ಗೊತ್ತಿಲ್ಲ, ಬಟ್ ಟಾಪ್ ಸ್ಪೀಡ್ ಅಷ್ಟು ಕೊಟ್ಟಿದ್ದಾರೆ. And zero to sixty T V S ಅವರು ಹೇಳ್ತಾರೆ ಟೂ ಪಾಯಿಂಟ್ ಏಯ್ಟ್ ಸೆಕೆಂಡ್ಸಲ್ಲಿ ಈ ಗಾಡಿ ಹೋಗುತ್ತೆ ಅಂತ. ಆ್ಯಂಡ್ ಝೀರೋ ಟು ಹಂಡ್ರೆಡ್ ಈ ಗಾಡಿ ಸಿಕ್ಸ್ ಪಾಯಿಂಟ್ ಸೆವೆನ್ ಸೆಕೆಂಡ್ಸಲ್ಲಿ ಹೋಗುತ್ತೆ. ಸಿಕ್ಕಾಪಟ್ಟೆ ಸ್ಪೀಡ್ ಅದು, ಬಟ್ ಅಷ್ಟು ಸ್ಪೀಡ್ ಹೋಗಬೇಡಿ, ಡ್ರೈವ್ ರೆಸ್ಪಾನ್ಸಿಬ್ಲಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಹ್ಯಾಂಡಲ್ ಬಾರ್ಸ್ ಸ್ಪ್ಲಿಟ್ಟಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಡೈನಾಮಿಕ್ ಕಿಟ್ನ ನೀವೇನಾದ್ರು ಹಾಕಿಸ್ಕೊಂಡ್ರೆ ಕೆ ವೈ ಬಿ ಸಸ್ಪೆನ್ಷನ್ಸ್ ನಿಮಗೆ ಸಿಗುತ್ತೆ. ಅಡ್ಜಸ್ಟಬಲ್ ಸಸ್ಪೆನ್ಷನ್ ಇದು. ನಿಮ್ಮ ರೈಡ್ಗೆ ಅನುಗುಣವಾಗಿ ಸಾಫ್ಟ್ ಆಗಿರಬೇಕು, ಹಾರ್ಡ್ ಆಗಿರಬೇಕು, ನೀವು ಅದನ್ನು ಡಿಸೈಡ್ ಮಾಡಿಕೊಂಡು ಸಸ್ಪೆನ್ಷನ್ನ ಅಡ್ಜಸ್ಟ್ ಮಾಡಿಸಿಕೊಳ್ಳಬಹುದು. ಸೊ ಅದು ತುಂಬಾ ಯೂಸ್ಫುಲ್ ಫೀಚರ್. ನೀವೇನಾದರೂ ಈ ಗಾಡಿನ ತಗೋತಿದ್ದೀರಾ ಅಂದರೆ ಡೈನಾಮಿಕ್ ಕಿಟ್ನ ಖಂಡಿತವಾಗ್ಲೂ ಹಾಕಿಸ್ಕೊಳ್ಳಿ. ಅದರ ಪ್ರೈಸ್ ಡೀಟೇಲ್ಸು, ಅದರಲ್ಲಿ ಏನೇನು ಸಿಗುತ್ತೆ ಅಂತ ಮುಂದಕ್ಕೆ ಹೋಗ್ತಾ ಹೋಗ್ತಾ ನಾನು ತಿಳಿಸ್ತೀನಿ. ಆ್ಯಂಡ್ ಟ್ಯಾಂಕ್ ಬಂದು ಮಸ್ಕ್ಯುಲರ್ ಆಗಿ ಚಿಸಲ್ಡ್ ಟ್ಯಾಂಕ್ ಅಂತಲೇ ಹೇಳ್ಬೋದು, ಸಖತ್ತಾಗಿ ಕಾಣ್ತಾ ಇದೆ. ಆ್ಯಂಡ್ ಇಲ್ಲಿ ಇ ಟ್ವೆಂಟಿ ಬ್ಯಾಡ್ಜಿಂಗ್ನ ಕೂಡ ಕೊಟ್ಟಿದ್ದಾರೆ. ಈಗ ಸಾಕಷ್ಟು ಚರ್ಚೆಗೆ ಒಳಪಡ್ತಿರುವಂಥ ಇ ಟ್ವೆಂಟಿ ಫ್ಯೂಯಲ್ ಕಂಪ್ಲೈಂಟ್ ಆಗಿದೆ. ಆರಾಮಾಗಿ ನೀವು ಇ ಟ್ವೆಂಟಿ ಫ್ಯೂಯಲ್ನ ಹಾಕೊಂಡು ಈ ಗಾಡಿನಲ್ಲಿ ಓಡಿಸ್ಬೋದು. ಹನ್ನೊಂದು ಲೀಟರ್ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಇದೆ ಈ ಗಾಡಿನಲ್ಲಿ. ಆ್ಯಂಡ್ ಒಂದು ವಿಚಾರ ಏನಪ್ಪಾ ಅಂದರೆ, ಈ ಗಾಡಿಯ ಟ್ಯಾಂಕ್ ಈ ರೀತಿ ಹೋಗಿರೋದ್ರಿಂದ ಹುಡುಗರು ಎಸ್ಪೆಷಲಿ ಈ ಗಾಡಿನ ಓಡಿಸ್ತಿದ್ದಾರೆ ಅಂದರೆ ಬ್ರೇಕ್ನ ಶಾರ್ಪ್ ಆಗಿ ಹಿಡಿದಾಗ ಗೊತ್ತಲ್ಲ ಏನಾಗುತ್ತೆ ಅಂತ. ಗಾಡಿ ನಾನು ಹೇಳೋದಕ್ಕೆ ಹೋಗಲ್ಲ, ಎಕ್ಸ್ಪೀರಿಯನ್ಸ್ ಆಗಿರೋರ್ಗೆ ಅವ್ರಿಗೆ ಗೊತ್ತಾಗುತ್ತೆ. ಎನಿ which ways ಗಾಡಿ ತುಂಬಾ ಸಕ್ಕತ್ತಾಗಿದೆ. ಕೊಟ್ಟಿರುವಂಥ ಫೀಚರ್ಸು, ಟೆಕ್ಕು ಒಂದಕ್ಕಿಂತ ಒಂದು ಹೆಚ್ಚಾಗಿದೆ. ನೀವೇನು ಪ್ರೈಸ್ ಕೊಡ್ತಾ ಇದ್ದೀರಾ ಆ ಪ್ರೈಸ್ಗೆ ಒಳ್ಳೆ ಟೆಕ್ ಆ್ಯಂಡ್ ಫೀಚರ್ನ ಕೊಟ್ಟಿದ್ದಾರೆ ಈ ಗಾಡಿನಲ್ಲಿ.
Twenty twenty five T V S Apache R R three ten engine specifications ಈ ರೀತಿ ಇದೆ. ಇದರಲ್ಲಿದೆ three hundred and twelve point two C C single cylinder liquid cooled four valve F I engine. ಇದು maximum thirty eight P S power ನ ಪ್ರೊಡ್ಯೂಸ್ ಮಾಡುತ್ತೆ with maximum twenty nine N M torque. ಇದರ ಒಟ್ಟು ತೂಕ ನೂರ ಎಪ್ಪತ್ನಾಲ್ಕು ಕೆಜಿ. ಇನ್ನು ಈ ಗಾಡಿ ಓಡಿಸೋದಕ್ಕೆ ಯಾವ ರೀತಿ ಇದೆ ಅಂತ ನೀವು ಕೇಳ್ತಿದ್ರೆ, ಸ್ಟಾರ್ಟ್ ಮಾಡ್ತಿದ್ದಾಗನೇ ಇದರ ಎಕ್ಸಾಸ್ಟ್ ರಗಡಾಗಿ ಸಕ್ಕದಾಗಿ ಕೇಳಿಸುತ್ತೆ. ಆ್ಯಂಡ್ ಅರ್ಬನ್ ಮೋಡಲ್ಲಿ ನಾನು ಗಾಡಿನ ಸ್ಟಾರ್ಟ್ ಮಾಡಿಕೊಂಡು ಆಕ್ಸಲರೇಟ್ ಮಾಡ್ಕೊಂಡು ಹೋಗ್ತಿದ್ದಾಗೆ ಇದರ ಆಕ್ಸಲರೇಷನ್ ಮತ್ತು ಥ್ರಾಟಲ್ ರೆಸ್ಪಾನ್ಸ್ ನನಗೆ ತುಂಬ ಖುಷಿ ಕೊಡ್ತು. ಟಿ ವಿ ಎಸ್ ಸಿಂಬಲಲ್ಲಿ ಕುದುರೆ ಇದೆಯಲ್ಲ, ಅದು ನೆನಪಾಗುತ್ತೆ ನಿಮಗೆ. ಕುದುರೆ ಓಡಿಸೋ ಥರನೇ ಅನಿಸುತ್ತೆ ನಿಮಗೆ. ಆ ಲೆವೆಲ್ ಆಫ್ ಪವರ್ ನಿಮಗೆ ಈ ಗಾಡಿ ಆಫರ್ ಮಾಡುತ್ತೆ. ಸಿಟಿಲಿ ಗಾಡಿನ ಓಡಿಸುವಾಗ ನಿಮಗೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕಿದು, ಯಾಕೆಂದರೆ ನೀವೇನಾದರೂ one fifty two hundred C C ಗಾಡಿನ ಇಷ್ಟು ದಿನ ಓಡಿಸಿ ಸಡನ್ನಾಗಿ ಈ ಥರದ ಒಂದು ಸ್ಪೋರ್ಟ್ಸ್ ಟೂರರ್ ಬೈಕ್ನ ನೀವು ಓಡಿಸ್ತಿದ್ದೀರಾ ಅಂದರೆ ಇದರ ಪವರ್ಗೆ ನೀವು ಅಡ್ಜಸ್ಟ್ ಆಗಬೇಕು. ಆ್ಯಂಡ್ ಸಿಟಿಲಿ ಇದನ್ನು ಹ್ಯಾಂಡಲ್ ಮಾಡೋ ರೀತಿಗೆ ಸ್ವಲ್ಪ ಒಗ್ಗಿಕೊಳ್ಬೇಕು. ಆವಾಗಲೇ ನಿಮಗೆ ಈ ಗಾಡಿ ತುಂಬ ಇಷ್ಟ ಆಗೋದು. ಇನ್ನು ನೀವು ಹೆಚ್ಚಿನ ಪವರ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂದರೆ ಸ್ಪೋರ್ಟ್ ಮೋಡ್ಗೆ ಹಾಕೊಳ್ಳಿ. ಸ್ಪೋರ್ಟ್ ಮೋಡ್ಗೆ ಹಾಕೊಂಡ್ರೆ ಬಾಸ್ ನಿಜ ಹೇಳ್ತೀನಿ, ಆ ಪವರು ಆ್ಯಂಡ್ ಆಕ್ಸಲರೇಷನ್ನು ಪಿಕಪ್ಪು ಎಲ್ಲವೂ ಕೂಡ ಇಷ್ಟ ಆಗುತ್ತೆ. Three point five to four R P M ಅಂದರೆ ಫೋರ್ ತೌಸಂಡ್ ಆರ್ ಪಿ ಎಮ್ವರೆಗೂ ಕೂಡ ಲೀನಿಯರ್ ಆಗಿ ಪವರ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. Five thousand R P M reach ಆದ ಮೇಲೆ ನಿಮಗೆ ಸ್ವಲ್ಪ ವೈಬ್ರೇಷನ್ಸ್ ಫೀಲ್ ಮಾಡ್ಬೋದು ನೀವು. ಸಿಂಗಲ್ ಸಿಲಿಂಡರ್ ಇಂಜಿನ್ ಆಗಿರೋದ್ರಿಂದ ನಿಮಗೆ ಆಬ್ವಿಯಸ್ಲಿ ಆ ಒಂದು ಇಂಜಿನ್ ಗ್ರಂಟ್ ಆಗಿರ್ಬೋದು, ಸೀಟ್ ಅಡಿಯಲ್ಲಿ ವೈಬ್ರೇಷನ್ಸ್ ಆಗಿರ್ಬೋದು, ಸ್ವಲ್ಪ ಪ್ರಾಮಿನೆಂಟ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಬಟ್ ಹೈಯರ್ ಸ್ಪೀಡ್ಸ್ ಅಲ್ಲಿ ನನಗೆ ಖುಷಿ ಕೊಟ್ಟಂತ ವಿಚಾರ ಏನಪ್ಪಾ ಅಂದ್ರೆ, ಬೈ ಡೈರೆಕ್ಷನಲ್ ಕ್ವಿಕ್ ಶಿಫ್ಟರ್ ಇದೆಯಲ್ಲ, ಅದು ಬೆಣ್ಣೆ ತರ ಗೇರ್ನ ಶಿಫ್ಟ್ ಮಾಡಿಸುತ್ತೆ. ಅಪ್ ಆಗಿರ್ಬೋದು, ಡೌನ್ ಆಗಿರ್ಬೋದು, ಎರಡೂ ಕೂಡ ಸಖತ್ತು ಕ್ವಿಕ್ ಆಗಿ ಶಿಫ್ಟಿಂಗ್ ಆಗುತ್ತೆ ನಿಮಗೆ. ಆ ಒಂದು ಟೈಮ್ ಡ್ರಾಪ್ ಆಗದೇನೆ, ನಿಮ್ಮ ಇಂಜಿನ್ ಇರುವಂತ ಆರ್ ಪಿ ಎಂ ಡ್ರಾಪ್ ಆಗದೇನೆ ನೀವು ಮುಂದಕ್ಕೆ ಹೋಗ್ತಿರಲ್ಲ, ಆ ಒಂದು ಫೀಲ್ನ ತುಂಬಾ ಎಂಜಾಯ್ ಮಾಡ್ತೀರಾ ಈ ಗಾಡಿನಲ್ಲಿ. ಅಂಡ್ ಇದರಲ್ಲಿರುವಂತಹ ಸಸ್ಪೆನ್ಷನ್ ಅಡ್ಜಸ್ಟಬಲ್ ಆಗಿದೆ, because pro dynamic kit ಇದರಲ್ಲಿ ಇನ್ಸ್ಟಾಲ್ ಆಲ್ರೆಡಿ ಆಗಿತ್ತು. ಇದರ ಸಸ್ಪೆನ್ಷನ್ ನನಗೆ ಬಹಳ ಇಷ್ಟ ಆಯಿತು. ಅಂಡ್ ಈ ಗಾಡಿನಲ್ಲಿ ಇರುವಂತಹ ಬ್ರೇಕಿಂಗ್ ಬಹಳ ಚೆನ್ನಾಗಿದೆ. ಇಷ್ಟು ಸ್ಪೀಡ್ ಆಗಿ ಆಕ್ಸಲರೇಟ್ ಆಗುವಂತ ವೆಹಿಕಲ್ಗೆ ಒಂದು ಒಳ್ಳೆ ಬ್ರೇಕಿಂಗ್ ಸಿಸ್ಟಮ್ ಬೇಕಲ್ವಾ, ಅದನ್ನ ಇದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಟಿ ವಿ ಎಸ್ ಅವರು. ಬ್ರೇಕಿಂಗ್ ರೆಸ್ಪಾನ್ಸ್ ತುಂಬಾನೇ ಚೆನ್ನಾಗಿದೆ. ಜೊತೆಗೆ thanks ಹೇಳಬೇಕು ಮಿಶಲಿನ್ ಅವರ ರೋಡ್ ಫೈವ್ ಟೈರ್ಸ್ಗೆ. ಇದು ಚೆನ್ನಾಗಿ ನಿಮ್ಮ ಬಂಪ್ಸ್ ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಜೊತೆಗೇನೆ ಒಳ್ಳೆ ಗ್ರಿಪ್ ನ ಕೂಡ ಆಫರ್ ಮಾಡುತ್ತೆ. ಆಮೇಲೆ ಕಾರ್ನರಿಂಗ್ ಅಲ್ಲಿ ನನಗೆ ಬಹಳ ಕಾನ್ಫಿಡೆನ್ಸ್ ಸಿಕ್ತು ಈ ಗಾಡಿನ ಹ್ಯಾಂಡಲ್ ಮಾಡೋದಕ್ಕೆ. ನೂರ ಇಪ್ಪತ್ನಾಲ್ಕು ಕೆ ಜಿ ತೂಕ ಇದ್ರೂ ಕೂಡ ಈ ಗಾಡಿ ನಿಮಗೆ ಅಷ್ಟಾಗಿ ವೆಯ್ಟ್ ಅಂತ ಅನ್ಸೋದಿಲ್ಲ. Quick moving and easy to handle vehicle ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ಆಯಿತು. ಇನ್ನು ಈ ಗಾಡಿ ಮೈಲೇಜ್ ಎಷ್ಟು ಗುರು ಅಂತ ನೀವು ಕೇಳ್ತಿರ್ಬೋದು. ಫಸ್ಟ್ ಆಫ್ ಆಲ್ ನೋಡಿ, ಈ ಗಾಡಿ ತಗೊಂಡವರು ಮೈಲೇಜ್ಗೋಸ್ಕರ ತಗೊಳ್ಳಲ್ಲ, ಆಬ್ವಿಯಸ್ಲಿ ಅದು ಗೊತ್ತಿರೋ ವಿಚಾರ. ಬಟ್ ಆದರೂ ಗಾಡಿ ಅಂತಂದ್ಮೇಲೆ ಅದು ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಹೇಳಲೇಬೇಕಲ್ಲ. ಒಂದು ಲೀಟರ್ ಪೆಟ್ರೋಲ್ಗೆ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಪರ್ ಲೀಟರ್ ಮೈಲೇಜ್ನ ಆಫರ್ ಮಾಡುತ್ತೆ ಅನ್ನೋ ಫೀಡ್ಬ್ಯಾಕ್ ಇದೆ, depending on your riding style and condition. So ಯಾರೆಲ್ಲ ಈ ಗಾಡಿನ ತಗೊಳ್ಳೋದಾ ಬೇಡವಾ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇರ್ತೀರಾ, ಆ ಪ್ರಶ್ನೆಗೆ ಉತ್ತರ ಖಂಡಿತವಾಗ್ಲೂ ನೀವೇನಾದ್ರೂ ಇಷ್ಟು ದಿನ one fifty two hundred C C ವೆಹಿಕಲ್ನ ಓಡಿಸ್ತಾ ಇರ್ತೀರಾ, ಒಂದು ಶಿಫ್ಟ್ ಬೇಕಾಗಿರುತ್ತೆ, ಒಂದು ಸ್ಪೋರ್ಟ್ಸ್ ಟೂರರ್ ಬೈಕ್ನ ನೀವು ಓನ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ ಅಂದ್ರೆ ಖಂಡಿತವಾಗ್ಲೂ T V S Apache R R three ten ನಿಮ್ಮ ಕನ್ಸಿಡರೇಷನ್ಗೆ ಬರಲೇಬೇಕು. ಯಾಕೆಂದ್ರೆ ಒಂದು ರಿಲಯಬಲ್ ಎಂಜಿನ್ನ ಪ್ರೊವೈಡ್ ಮಾಡ್ತಿದ್ದಾರೆ ನಿಮಗೆ. ಟಿ ವಿ ಎಸ್ ಬ್ಯಾಡ್ಜಿಂಗ್ ಇದ್ರೂ ಕೂಡ ಒಳಗಡೆ ಇರೋದು tried and tested B M W engines, reliability ಬಗ್ಗೆ ಮಾತಾಡೋ ಹಾಗಿಲ್ಲ. ಸೊ ಯಾವುದಕ್ಕೂ ನೀವು ಒಂದ್ಸಲಿ ಇದನ್ನ ಟೆಸ್ಟ್ ರೈಡ್ ಮಾಡಿ ಆಮೇಲೆ ಡಿಸೈಡ್ ಮಾಡಿ. ಇನ್ನು twenty twenty five T V S Apache R R three ten price details ಈ ರೀತಿ ಇದೆ. ಒಟ್ಟು ಮೂರು ವೇರಿಯಂಟ್ ಅಲ್ಲಿ ಈ ಗಾಡಿ ಬರುತ್ತೆ. Base variant without quick shifter ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸ್ ಇಂದ ಶುರುವಾಗ್ತಿದೆ. ಇನ್ನು ಕೊನೆಯಲ್ಲಿರುವಂತಹ ಬಿ ಟಿ ಒ ಅಂದ್ರೆ ಬಿಲ್ಡ್ ಟು ಆರ್ಡರ್ ವೇರಿಯಂಟ್ ನ ನೀವು ನಿಮ್ಗೆ ಹೇಗ್ ಬೇಕು ಆ ರೀತಿ ಡೈನಾಮಿಕ್ ಕಿಟ್ಸ್ ನ ಅಳವಡಿಸ್ಕೊಂಡು ಕಸ್ಟಮೈಸ್ ಮಾಡಿಸ್ಕೊಳ್ಬಹುದು. ಜನರಲಿ ಎರಡು ಕಲರ್ ಆಪ್ಷನ್ಸ್ ನ ನಿಮ್ಗೆ ಆಫರ್ ಮಾಡ್ತಿದ್ದಾರೆ. ಬಟ್ ಬಿ ಟಿ ಒ ನಲ್ಲಿ ನೀವು ಗಾಡಿನ ತಗೋತಿದ್ದೀರಾ ಅಂದ್ರೆ ಒಂದು ಕಲರ್ ಎಕ್ಸ್ಟ್ರಾ ಅಂದ್ರೆ ಮೂರು ಕಲರ್ ಆಪ್ಷನ್ಸ್ ನಲ್ಲಿ ನೀವು ಗಾಡಿ ತಗೋಬಹುದು. ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪ್ರೈಸಸ್ ಇನ್ನೂ ಕಮ್ಮಿ ಆಗುತ್ತೆ. ಗಾಡಿ ರಿವ್ಯೂ ಮಾಡೋ ಟೈಮ್ ಅಲ್ಲಿ revise G S T prices ಬಂದಿರಲಿಲ್ಲ, ಹಾಗಾಗಿ ಹಳೆ ಪ್ರೈಸ್ನೇ ಹಾಕಿದ್ದೀನಿ. ಹೊಸ ಪ್ರೈಸ್ ಬಂದ ಕೂಡಲೇ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಪ್ರೈಸ್ ನ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇನ್ನು ಡೈನಾಮಿಕ್ ಕಿಟ್ ಮತ್ತೆ ಡೈನಾಮಿಕ್ ಪ್ರೋ ಕಿಟ್ ನಲ್ಲಿ ಈ ರೀತಿಯಾದಂತಹ ಫೀಚರ್ಸ್ ನಿಮಗೆ ಆಫರ್ ಮಾಡ್ತಿದ್ದಾರೆ. ಅದರ ಪ್ರೈಸ್ ಡೀಟೇಲ್ಸ್ ಈ ರೀತಿ ಇದೆ.
ಸೊ ಗೈಸ್, ಇದಾಗಿತ್ತು T V S Apache R R three ten ಗಾಡಿಯ ರಿವ್ಯೂ. I hope ನಿಮಗೆ ಈ ಗಾಡಿ ಇಷ್ಟ ಆಗಿದೆ ಅಂತ. ಗಾಡಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಈ ಗಾಡಿ ಬಗ್ಗೆ ಕನ್ಫ್ಯೂಷನ್ಸ್ ಇತ್ತು, ಕ್ವೆರೀಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಗಾಡಿ ಬಗ್ಗೆ ಏನು ಇಷ್ಟ ಆಯಿತು, ಇಷ್ಟ ಆಗಿಲ್ಲ ಅದನ್ನು ಕೂಡ ನೀವು ನಿಮ್ಮ ಅಭಿಪ್ರಾಯ ಅನಿಸಿಕೆನ ತಿಳಿಸ್ಬೋದು ಕಮೆಂಟ್ ಸೆಕ್ಷನಲ್ಲಿ. ಆ್ಯಂಡ್ ಹಾಗೇನೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. MotoTech Kannada YouTube and Instagram ಎಲ್ಲ ಕಡೆ ನಾವಿದ್ದೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ. ಹಾಗೆ ಈ ಗಾಡಿನ ನೀವು ಟೆಸ್ಟ್ ರೈಡ್ ಮಾಡಬೇಕು ಅಂದರೆ ನಮ್ಮ ಮೈಸೂರಲ್ಲಿ ಇದ್ದೀರಾ ಅಂದರೆ ಅಥವಾ ಮೈಸೂರು ಸುತ್ತಮುತ್ತ ಇದ್ದೀರಾ ಅಂದರೆ ಮೈಸೂರಿನ ಫ್ಲಾಗ್ಶಿಪ್ ಟಿ ವಿ ಎಸ್ ಡೀಲರ್ಶಿಪ್ ಆಗಿರುವಂಥ AMBARI T V ಎಸ್ಗೆ ಭೇಟಿ ನೀಡಿ. ಸ್ಕ್ರೀನ್ ಮೇಲೆ ನಿಮಗೆ ಡೀಟೇಲ್ಸ್ ಕಾಣ್ತಿದೆ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲೂ ಕೂಡ ಅಡ್ರೆಸ್ಸು ಡೀಟೇಲ್ಸು ಎಲ್ಲ ಹಾಕಿದ್ದೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು AMBARI T V ಎಸ್ನ. ಈ ಗಾಡಿ ಮೇಲೆ ಸ್ಪೆಷಲ್ ಆಫರ್ನ ಕೂಡ ಕೊಡ್ತಿದ್ದಾರೆ. ಈ ಗಾಡಿನ ನೀವೇನಾದರೂ ಬೈ ಮಾಡ್ತೀರಾ ಅಂದರೆ ಫೋರ್ಟೀನ್ ತೌಸಂಡ್ ವರ್ತ್ ಬೆನಿಫಿಟ್ಸ್ ನಿಮಗೆ ಸಿಗ್ತಾ ಇದೆ. ಟೆನ್ ತೌಸಂಡ್ ವರ್ತ್ ಆಕ್ಸೆಸರೀಸ್ ಆಗಿರ್ಬೋದು and four thousand worth helmet ಉಚಿತವಾಗಿ ಸಿಗ್ತಾ ಇದೆ AMBARI T V S ಅಲ್ಲಿ ಮಾತ್ರ. ಸೊ ಯಾರೆಲ್ಲ ಈ ಗಾಡಿನ ಪ್ಲಾನ್ ಮಾಡ್ತಾ ಇದ್ದೀರಾ ಅವ್ರಿಗೆ ಈ ಆಫರು ನಮ್ಮ ಕಡೆಯಿಂದ ಸಿಗ್ತಾ ಇದೆ. ಸೊ ಗಾಡಿನ ತಗೊಂಡು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದೇ ಥರ ಇನ್ನೊಂದು ರಿವ್ಯೂನಲ್ಲಿ ಸಿಗ್ತೀನಿ. This is me Puneeth. ಮತ್ತೆ ಸಿಗೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಜೈ kannada. ಶುಭ ದಿನ.
MotoTech Kannada.